ನಮಸ್ಕಾರ ರೀ ನಮ್ಮೆಲ್ಲ ಮಂದಿಗೆ, ಕ್ರಿಕ್ ಟಾಕಿಗೆ ಎಲ್ಲರಿಗೂ ಸ್ವಾಗತ. ಫಸ್ಟ್ ಟೈಮ್ ಯಾರು ನಮ್ಮ ವಿಡಿಯೋ ನೋಡತ್ತೀರಿ, ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ.
ಓಕೆ, ಇವತ್ತಿನ match review R C B versus Punjab. ತವರ್ನಾಗ ಮತ್ತೊಂದು ಸೋಲಾತ್ರಿ. ಆರ್ ಸಿ ಬಿ ಮತ್ತೆ ಬೆಂಗಳೂರಾಗ ಬಂದು ಚಿನ್ನಸ್ವಾಮಿ ಗ್ರೌಂಡ್ನಾಗ ಸೋತ್ ಬಿಡ್ತು. ಆಕ್ಚುಲಿ ಚಿನ್ನಸ್ವಾಮಿನಾಗ ಏನಾಗತ್ತೈತಿ ನಮ್ಮ ಪ್ಲೇಯರ್ಸಿಗೆ ಗೊತ್ತಾಗ್ಬತ್ತು. ಅಲ್ಲಿ ಯಾರು ಪಿಚ್ ಸರಿಯಾಗಿ ರೀಡ್ ಮಾಡುವರು, ಯಾರು ಸರಿಯಾಗಿ ಆಡುವರು. ಇನ್ನೊಂದು ಹೇಳ್ಬೇಕಂತಂದ್ರೆ ಅಲ್ಲಿ ಪಂಜಾಬ್ದವ್ರ ಕಾನ್ಫಿಡೆನ್ಸ್ ಲೆವೆಲ್ ಇಷ್ಟು ಹೈ ಇತ್ತಂತಂದ್ರ ಲಾಸ್ಟ್ ಮ್ಯಾಚ್ ನೂರ ಹನ್ನೊಂದು ಏನ್ ಡಿಫೆಂಡ್ ಮಾಡಿದ್ರಲ್ಲ, ಅವ್ರ ಬೌಲರ್ಸ್ ಅಂತೂ ಸಿಕ್ಕಾಪಟ್ಟೆ ಕಾನ್ಫಿಡೆಂಟ್ ಇದ್ರು. ಭಾಳ ಚಂದ ಬೌಲಿಂಗ್ ಹೋಗಿದ್ರು ಅವ್ರು ನಿನ್ನೆ. ಅರ್ಷದೀಪ ಮತ್ತ ಆನ್ಸನ್ ಅಂತರು ಇಷ್ಟು ಮಸ್ತ್ ಸ್ಟಾರ್ಟ್ ಕೊಟ್ರ ಅವರಿಗೆ. ಖತರ್ನಾಕ್ ಬೌಲಿಂಗ್ ಹೋಗಿದ್ರು. ಪಿಚ್ ಹಂಗ ಅವ್ರಿಗೆ ಸಪೋರ್ಟ್ ಮಾಡಿತ್ತು. ಮೇನ್ ಅಲ್ಲಿ ಏನಾಯ್ತಂದ್ರ ಮಳೆಯಾಗಿ ಏನ್ ಹದ್ನಾಲ್ಕು ಓವರ್ ಮ್ಯಾಚ್ ಇತ್ತಲ್ಲ, ಅದು ಅವ್ರಿಗೆ ಅಡ್ವಾಂಟೇಜ್ ಆತದ. ಅಂದ್ರೆ ಟಾಸ್ ವಿನ್ ಆದ್ರಲ್ಲ, ಅದು ಹಂಗಾಗಿ ಅಡ್ವಾಂಟೇಜ್ ಆತ್. ಟಾಸ್ ವಿನ್ ಆಗ ಏನಾಯ್ತು, ಅಲ್ಲಿ ಪಿಚ್ನಾಗ ಒಂದ್ ಸ್ವಲ್ಪ ಕವರ್, ಪಿಚ್ ಎಲ್ಲ ಕವರ್ ಮಾಡಿದ್ರ ನನ್ನ ಮಾಯ್ಚರ್ ಇತ್ತು ಅಂತ ಹೇಳಿ ಬೌನ್ಸ್ ಬಾಳ ಹೆವಿ ಆಗತ್ತಿತ್ತು ಮತ್ತೆ ಬಿದ್ದ ಮ್ಯಾಗ ಗ್ರಿಪ್ ಆಗಿ ಬರತ್ತಿತ್ತು ಬಾಲ್. ಸೊ ಬೌಲರ್ ಹೋಗಿ ಬಾಳ ಹೆಲ್ಪ್ಫುಲ್ ಇತ್ತು. ಸೊ ಹಂಗಾಗಿ ಅಲ್ಲಿ ಅರ್ಷದೀಪ ಮತ್ತೆ ಆನ್ಸನ್ ಬೌಲಿಂಗ್ ಬಾಳ ಭಾರಿ ಬಿದ್ದು, ಸೊ ಬ್ಯಾಟಿಂಗ್ ಆಡೋದು ಸ್ವಲ್ಪ ಬಾಳ ಡಿಫಿಕಲ್ಟ್ ಆಗತ್ತಿತ್ತು. ಸೊ ಅದು ಕಾನ್ಫಿಡೆಂಟ್ ಅಂತೂ ಸಿಕ್ಕಾಪಟ್ಟೆ, ಅವ್ರ ಕಾನ್ಫಿಡೆನ್ಸ್ ಲೆವೆಲ್ ಸಿಕ್ಕಾಪಟ್ಟೆ ಹೈ ಇತ್ತು. ಸೊ ಇದು ಒಂದು ಅಡ್ವಾಂಟೇಜ್ ಆಯ್ತು. ಸೊ ಹಿಂಗಾಗಿ ಆರ್ ಸಿ ಬಿ ಬ್ಯಾಟಿಂಗ್ ಅಲ್ಲಿ ಫೇಲ್ ಆಗಿಬಿಡ್ತು. ಆಮೇಲೆ ಇನ್ನೊಂದು ಏನಾಗತ್ತೈತಿ ಅಂದ್ರೆ ನಮ್ಮ ಆರ್ ಸಿ ಬಿದವ್ರದ ಫಿಲ್ ಸಾಲ್ಟ್ ಎಲ್ರೆ ಫೇಲ್ ಆಗದಂದ್ರ ಪೂರಾ ಮ್ಯಾಚ ಫೇಲ್ ಆಗತ್ತೈತಿ. ಅವ್ರು ಸ್ಟಾರ್ಟ್ ಸಿಗ್ಲಿಲ್ಲ ಅಂತಂದ್ರೆ ಆರ್ ಸಿ ಬಿ ತರ ಬ್ಯಾಟ್ಸ್ಮನ್ಗಳು ಕೆಳಗಡೆ ಸರಿಯಾಗಿ ಯಾರು ಆಡೋವರೆಗ್ಯಾರ. ಇನ್ನೊಂದ್ ಏನೊಂದ್ ಏನ್ ಮಾಡ್ರ ಅಂತಾರೆ, ಆರ್ ಸಿ ಬಿ ಅವ್ರು ಯಾಕೆ ನೀನ್ ಹಂಗ್ ಮಾಡ್ರ ಗೊತ್ತಿಲ್ಲ. ಹದ್ನಾಲ್ಕು ಓವರ್ ಮ್ಯಾಚ್ ಅಂತ ಹೇಳೋರ ಸ್ಟ್ರಾಟಜಿನ ಬೇರೆ ಮಾಡ್ಕೊಂಡ್ರು. ಅಂದ್ರೆ ಅವ್ರ್ ಏನ್ ಮಾಡ್ಬಿಟ್ರು ಅಂತಂದ್ರೆ ದೇವದತ್ ಪಡಿಕಲ್ ಅವ್ರನ್ನ ತೆಗೆದ್ರು. ನೆಕ್ಸ್ಟ್ ಅವ್ರ ಬೌಲಿಂಗ್ ನಾಗ ಇನ್ನೊಬ್ಬ ಎಕ್ಸ್ಟ್ರಾ ಬೌಲರ್ನ ಹಾಕೋಬೇಕಂತ ಏನೋ ಥಿಂಕ್ ಮಾಡ್ರು. ಬಟ್ ಅದು ಆಕ್ಚುಲಿ ನನಗಂತೂ ಅದೇನೋ ರಾಂಗ್ ಅನಿಸ್ತು. ಯಾಕಂತಂದ್ರೆ ಅದ ಅವ್ನ ಮೊಮೆಂಟಮ್ ಏನಿತ್ತಲ್ಲ, ಒಂದ್ ಅದ ಲಾಸ್ಟ್ ವಿನ್ನಿಂಗ್ ಟೀಮ್ ಏನಿತ್ತಲ್ಲ ಅದನ್ನ ಕಂಟಿನ್ಯೂ ಮಾಡ್ಬೇಕಾಗಿತ್ತು. ಪಡಿಕಲ್ ಅವ್ರಲ್ಲಿ ಬೆಂಗಳೂರಿನಾಗ ಬಾರಿಸ್ಬೇಕಾಗಿತ್ತು. ಹದ್ನಾಲ್ಕು ಓವರ್ ಇರ್ಲಿ, ಅದನ್ನ ಇಪ್ಪತ್ತು ಓವರ್ ಗೇಮ್ ಟೈಪ್ ಅನ್ನ ನೋಡ್ಬೇಕಾಗಿತ್ತು ಇವ್ರ. ಸೊ ಅದೊಂದೆಲ್ಲ ಒಂದ್ ಕಡೆ ಮಿಸ್ಟೇಕ್ ಮಾಡ್ರು ಅಂತ ಅನಿಸ್ತು. ಆಮೇಲೆ ಆಕ್ಚುಲಿ ಹೇಳ್ಬೇಕಂದ್ರೆ ರಜತ್ ಪಾಟಿದಾರ್ಗೂ ಒಂಚೂರು ಸ್ಟಾರ್ಟ್ ಸಿಕ್ಕಿತ್ತಲ್ಲ, ಆ ಪಿಚ್ನ ಹೆಂಗಿತ್ತು ಅಂತಂದ್ರೆ ಒಂಚೂರು ಪೇಷನ್ಸ್ ಒಂದ್ ಒಂದ್ ಎರಡು ಓವರ್ ನೋಡಿ ಆಮೇಲೆ ಸ್ವಲ್ಪ ಸೆಟ್ ಆದ್ಮ್ಯಾಗ ಆಡ್ಲಕ್ ಈಸಿ ಆಗ್ತೈತೆ. ಅಲ್ಲಿ ಸ್ಟಾರ್ಟಿಂಗ್ ಒಮ್ಮೆ ಹೊಡಿಬೇಕಂತಂದ್ರೆ ಡಿಫಿಕಲ್ಟ್ ಆಗ್ತೈತೆ. ಬಟ್ ಪಾಟಿದಾರ್ ಸೆಟ್ ಆಗಿದ್ರು. ಸೆಟ್ ಆದ್ಮ್ಯಾಗ ಯುಜ್ವೇಂದ್ರ ಚಹಲ್ ಅಂತೂ ಸಿಕ್ಕಾಪಟ್ಟೆ ಫಾರ್ಮ್ನಾಗ ಅದಾರು. ಈಗ ಸದ್ಯಕ್ಕೆ ಲಾಸ್ಟ್ ಮ್ಯಾಚ್ ಅಂತೂ ಮ್ಯಾನ್ ಆಫ್ the match ಆಗಿದ್ರು ಅವ್ರ. ಸೊ ಅವ್ರ ಬೌಲಿಂಗ್ ನಾಗ ಸ್ವಲ್ಪ ಅವ್ರ ಗಡಬಡಿ ಮಾಡ್ರ ಅಂತ ಅನಸ್ತತಿ. ಆ ಪಡಿಕ್ ಪಡಿಕಲ್ ಆ, ಇಲ್ಲಾಗಿದ್ರು. ಹಂಗಾಗಿ ಅಲ್ಲಿ ಪಾಟಿದಾರ್ ಅವ್ರಿಗೆ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇತ್ತು. ಸೊ ಅವ್ರು ಒಂಚೂರು ಇನ್ನೊಂಚೂರು ನೋಡ್ಕೊಂಡು ಆಡ್ಬೇಕಾಗಿತ್ತು. ಸೊ ಅದೊಂದ್ ಎಲ್ಲೊಂದ್ ಕಡೆ ಎಡೂರ್ ಅಂತ ಅನಸ್ತತಿ. ಸೊ ಆಮೇಲೆ Tim David super, last match ಭಾರಿ ಆಡಿದ್ರು.
ಅವರೆಲ್ಲ ಮ್ಯಾಚ್ ಆಡತ್ತಾರ. ಅವ್ರ ಫಿನಿಶ್ ಅಂತೂ ಭಾರಿ ಕೊಡತ್ತಾರ. ಪ್ರಾಬ್ಲಮ್ ಏನಾಗತ್ತೈತೆ ಅಂದ್ರೆ ಮಿಡ್ಲ್ ಆರ್ಡರ್ನಾಗ ಸ್ವಲ್ಪ ಸರಿಯಾಗಿ ಆಡೋರು. ಮಿಡ್ಲ್ ಆರ್ಡರ್ ಒಂದ್ ಚೂರು ಎಲ್ಲರ ಕ್ಲಿಕ್ ಆಯ್ತಂತಂದ್ರ R C B match win ಆಗಕ್ಕೆ ಅಂತೂ ಅಗ್ನಿ ಈಸಿ ಆಗಿಬಿಡ್ತೈತಿ. ಮಿಡ್ಲ್ ಆರ್ಡರ್ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಫಿಲ್ ಸಾಲ್ಟ್ ಏನಾಗ್ತೈತಿ, ಎಲ್ಲ ಮ್ಯಾಚ್ ಅವ್ರ ಹಂಡ್ರೆಡ್ ಪರ್ಸೆಂಟ್ ಆಡೇ ಆಡ್ತಾರ ಅಂತ ಹೇಳಕ್ ಬರಂಗಿಲ್ಲ. ಯಾಕಂದ್ರೆ ಕ್ರಿಕೆಟ್ ಗೇಮನ ಹಂಗೈತಿ, ಒಂದ್ ಮ್ಯಾಚ್ ಹಂಗಿರ್ತೈತಿ, ಒಂದ್ ಮ್ಯಾಚ್ ಹಂಗಿರ್ತೈತಿ. ಸೊ ಫಿಲ್ ಸಾಲ್ಟ್ ಫೇಲ್ ಆದ್ರಂತ ಇಡೀ ಟೀಮ್ ಫೇಲ್ ಆಗೋದಿಲ್ಲ, ಅದು ಕಂಪ್ಲೀಟ್ಲಿ ರಾಂಗ್ ಐತಿ. ಸೊ ಅಗೇನ್ ಮತ್ತೆ ನಮ್ಮ ಟಿಮ್ ಡೇವಿಡ್ ಅವ್ರು ಮತ್ತೆ ಫಿಫ್ಟಿ ಮಾಡಿ ಅದು ಸ್ವಲ್ಪ ಒಂದ್ ಸ್ಕೋರ್ ಏನ ಒಂದು ಏನಂತಾರ ಅದನ್ನ ಕಾಂಪಿಟೇಟಿವ್ ಒಂದು ಕಾಂಪಿಟೇಟಿವ್ ಟೋಟಲ್ಗೆ ಓದಿಟ್ರು. ನಾನು ಒಂದ್ ಸ್ವಲ್ಪ ಅಲ್ಲಿ ಫೈಟ್ ಮಾಡಕ್ ಒಂಚೂರು ಇದನ್ನ ಆರ್ ಸಿ ಬಿ ಅವರಿಗೆ ಹಾದಿ ಆತು. ಆದ್ರೆ ಬ್ಯಾಟಿಂಗ್ ಅಲ್ಲಿ ಅವ್ರು ಪಂಜಾಬ್ದವ್ರ ಅವರಲ್ಲೂ ಒಂಚೂರು ಅವ್ರಿಗೂ ಡಿಫಿಕಲ್ಟ್ ಆತು. ಅಲ್ಲಿ ಬ್ಯಾಟಿಂಗ್ ಏನ್ ಈಸಿ ಆಗಿತ್ತು. ನಮ್ಮ ಬೌಲರ್ಸ್ ಮಸ್ತ್ ಹಾಕ್ರ ಬೌಲಿಂಗ್, ಅವ್ರಿಗೂ ಡಿಫಿಕಲ್ಟ್ ಆಗತ್ತಿತ್ತು, ಅವರು ಸ್ಟ್ರಗಲ್ ಮಾಡ್ರು. ಆದ್ರ ಅಲ್ಲಿ ಅವ್ರ ಬ್ಯಾಟಿಂಗ್ನಾಗ ನಿಹಾಲ್ ವಡೇರ ಬ್ಯಾಟಿಂಗ್ ಮಾತ್ರ ಮೆಚ್ಚಬೇಕು. ನಿಹಾಲ್ ವಡೇರ ಏನ್ ಅವ್ರ ಒಂದಲ್ಲಿ ಅವ್ರ ಪೇಷನ್ಸ್ ತೋರಿಸಿರು, ಸೆಟ್ ಆದ್ರು. ಸೆಟ್ ಆದ್ಮ್ಯಾಗ ಲಾಸ್ಟಿಗೆ ಅವ್ರ ಏನ್ ಮಾಡಕತ್ರು, ಹೊಡ್ಯಾಕತ್ರು. ಅವಾಗ ಅವ್ರ ಸೆಟ್ ಆದ್ಮ್ಯಾಗ ಹೊಡ ಹೊಡಿ ಸ್ವಲ್ಪ ಅವ್ರಿಗೆ ಈಸಿ ಆಗತ್ತಿತ್ತು. ಸೆಟ್ ಆಗೋಕೆ ಪೈಲ ಯಾರಿಗೂ ಅಲ್ಲಿ ಆಡಕ್ ಆಗವತ್ತಾಗಿತ್ತು. ನಿಹಾಲ್ ವಡೇರ ಬ್ಯಾಟಿಂಗ್ ಮಾತ್ರ ಮೆಚ್ಚಬೇಕು. ಸೊ ಅವ್ರ ಏನ್ ಮಾಡ್ರ, ದಂಡಿ ತಕ ತಗೊಂಡ್ ಹೋಗಿ ಅದನ್ನ ಮ್ಯಾಚ್ ವಿನ್ ಮಾಡಿಸಿದ್ರು. ಇದೇ ಸೇಮ್ ಇವ್ರು first batting, actually first batting ಮಾಡೋದ್ನಾಗ ಸ್ವಲ್ಪ ಅದನ್ನ ಪಿಚ್ ಬಗ್ಗೆ ತಿಳ್ಕೊಳ್ಳೋದು, ಅದ್ರ ಕಂಡೀಷನ್ಸ್ ಹೆಂಗೆ ತಿಳ್ಕೊಳ್ಳೋದು ಸ್ವಲ್ಪ ಟಫ್ ಆಗ್ತೈತಿ. ಸೊ ಅದೊಂಚೂರು ನಮ್ ನಮ್ಗೆ ಪ್ರಾಬ್ಲಮ್ ಆಯ್ತದ ಆರ್ ಸಿ ಬಿದವರಿಗೆ. ಓಕೆ, ಇದನ್ನ ನೆಕ್ಸ್ಟ್ ಮ್ಯಾಚ್ನಾಗ ಕಂಟಿನ್ಯೂ ಮಾಡಲ್ಲ, ಇದ್ರ ಬಗ್ಗೆ ತಿಳ್ಕೊಂಡ ಒಂದ್ ಸ್ವಲ್ಪ ತಿದ್ಕೊಂಡ ಅಲ್ಲಿ ಪಿಚ್ ಬಗ್ಗೆ ಸ್ವಲ್ಪ ಜಲ್ದಿ ರೀಡ್ ಮಾಡಿ ಅದ್ರ ತಕ್ಕಂಗೆ ಇವ್ರ ಅಳವಡಿಸ್ಕೊಂಡು ಆಟ ಆಡ್ರ ಅಂತಂದ್ರ ನೆಕ್ಸ್ಟ್ ಮ್ಯಾಚ್ ಇಲ್ಲಿ ಬೆಂಗಳೂರಿನಾಗ ಅವ್ರ ಗೆಲ್ಲಕ ಸಾಧ್ಯತೆ ಇಲ್ಲ ಅಂತಂದ್ರೆ ಬೆಂಗಳೂರಿನಾಗ ಅಗೇನ್ ಮತ್ ಹಿಂಗ ಇವ್ರು ಗೆಲ್ಲೋದು ಅಷ್ಟು ಈಸಿ ಆಗಂಗಿಲ್ಲ. ಈಗಿನ ಸದ್ಯಕ್ಕೆ ನಾಳೆ ಪಂಜಾಬ್ ಅವ್ರ ಜೊತೆ ಸೇಡಿ ತೀರ್ಸ್ಕೊಳಕಂದ್ರ ಈಗ ನಿನ್ನೇನ್ ಮ್ಯಾಚ್ ಸೋತಾರಲ್ಲ, ಅದ್ರ ಅವ್ರಿಗೆ ರಿವೆಂಜ್ ತೀರ್ಸ್ಕೊಳಕ್ ನಾಳೆ ಅವಕಾಶ ಐತಿ. ಪಂಜಾಬ್ನಾಗ ಚಂಡೀಗಢನಾಗ ಮ್ಯಾಚ್ ಐತಿ. ಅಲ್ಲಿ ಹೋಗಿ ನಮ್ಮ ಆರ್ ಸಿ ಬಿ ಅವರು ವಿನ್ ಆಗಬೇಕು, ಅವ್ರ ಜೊತೆ ಗೆಲ್ಲಬೇಕು. ಗೆದ್ರ ಅಂತಂದ್ರೆ ನಮ್ಮ ಮುಂದ್ ಪ್ಲೇ ಆಫ್ ಹಾದಿಗೆ ಈಸಿ ಆಗ್ತೈತಿ. ಇಲ್ಲ ಅಂತಂದ್ರೆ ಮತ್ತೆ ಹಂಗ ಟಫ್ ಆಕೋತ ಹೋಗ್ತೈತಿ. ನೆಕ್ಸ್ಟ್ ಮ್ಯಾಚ್ ಪಂಜಾಬ್ ಮ್ಯಾಚ್ ಜೊತೆ ರಿವ್ಯೂ ಜೊತೆ ಮತ್ ನೆಕ್ಸ್ಟ್ ಮ್ಯಾಚ್ ರಿವ್ಯೂ ಜೊತೆ ಮತ್ತೆ ಬರ್ತೀನಿ. ಸೊ ಅಲ್ಲಿ ತನಕ ಎಲ್ಲರಿಗೆ ನಮಸ್ಕಾರ ರೀ. ಎಲ್ಲರೂ ಟೇಕ್ ಕೇರ್.